ಎಷ್ಟೊತ್ತಲ್ಲಿ?
ಹತ್ತು ಗಂಟೆ ಮೇಲೆ ಆಗಿತ್ತಲ್ಲ, ಹನ್ನೊಂದು ಗಂಟೆ ಆಗಿತ್ತು.
ಹ್ಞೂ
ನಾನು ಎದ್ದು ಬಿದ್ದಿದ್ದು ಇತ್ತು, ಓಡಿ ಬರೋಕೆ ಬನ್ನಿ ಬಂದಿದ್ದೆ. ಅಲ್ಲಿ ಗಂಟೆ ಬಂದು ಕೂಗ್ಲಿಕ್ಕೆ ಬನ್ನಿ.
ಹ್ಞೂ
ನಾನು ಬರೋ ಸತ್ಕೆ ಹಿಂಗೆ ಗಾಡಿಗೆ ಬರೋ ಅಂತ ಹಿಂಗೆ ಸುತ್ತಿಕೊಂಡು ರೋಡಾಗ ಏಸಿ ಹಂಗೆ ಅಡ್ಡ ಬಂದ್ಬಿಟ್ರು ನಂಕ. ಒಂದು ಇಪ್ಪತ್ತು ಗಾಡಿ ಗುರ್ಸಿಕ್ಕಲ್ಲ ನಂಗೆ ಇಂಥವರು ಅಂತ ಗುರ್ಸಿಕ್ಕಲ್ಲ.
ಆತ
ಓಡೋಗ್ಬಿಟ್ಟಿತ್ತು ನಾನು ಹೇಳಕ್ಕ. ಎರಡು ಏಟ್ ಹಾಕಿದ್ದು ದನ್ಯಾಗ ಓಡೋಗ್ಬಿಟ್ರು ಅಂತ. ಗಾಡಿಗಳು ಹತ್ತು ನಿಂಕ ಬರೋ ಅಂತ ಬರ್ತಾ ಇದ್ವಲ್ಲಪ್ಪ ರೋಟಿಂದ, ಎತ್ತು ಓಡೋದು ನಾವು ನಂಗೆ.
ಫ್ರೇಮ್ ಕೂಡ ಕರೆಕ್ಟ್గా ಇಲ್ಲ ಕರೆಕ್ಟ್. ಏನು ಕಾರಣಕ್ಕೆ?
ಯಾರ ಅವ್ನು ಹುಡ್ಕೊಂಡು ಓಡೋಗಿದ್ದ ಸುಬ್ರಪ್ಪನ ಮಗನ ಹಿಂಗೆ ಓಡಿ ಓಡ್ರಿ ಮಚ್ಚುಗಳೆತ್ಕೊಂಡು ದಣಿಗಳೆತ್ಕೊಂಡು ಅಂದಂತೆ.
ಹ್ಞೂ
ಆಮೇಲೆ ನಾನು ಇದೆಲ್ಲ ಬಂದಿದ್ದೆ ಪುರ್ಕಲಾದ್ನಿ ಸಿಕ್ಕಲ್ಲ ನಂಕ.
ಹ್ಞೂ
ಕೆರೆ ಕಡೆ ಅದ್ನಿ ಸಿಕ್ಕಲ್ಲ. ಎರಡು ಗಂಟೆ ರಾತ್ರಿ ಗಂಟೆ ಹುಡುಕಿದ್ನಿ. ನಾನು ದೊಡ್ಡ ಮಗನ ಫೋನ್ ಹಾಕಿದೆ, ಅವ್ನು ಲಾಯರ್ ಬೆಂಗಳೂರಾಗ ಅವನೇ.
ಹ್ಞೂ
ಏನಪ್ಪ ಹಿಂಗೇನೋ ಗಲಾಟೆ ತಕೊಂಡ್ ನಿನ್ನ ತಮ್ಮನ ಹಿಂಗೆ ಯಾರೋ ಹಾಕ್ಬಿಟ್ರಂತೆ, ಹಿಂಗೆ ಓಡ್ಯದ್ನಂತೆ ಕಾಯಿನ ಕಡೆ ಸಿಕ್ಕಲ್ಲ, ಎಲ್ಲ ಹುಡ್ಕೆ ಬನ್ನಿ ಅಂತ ಕೇಳಿದೆ ನಾನು. ಅಮ್ಮ ಇಲ್ಲ ಬಿಡಮ್ಮ, ಅವನು ರಾತ್ರಿ ತಪ್ಸ್ಕೊಂಡು ತಲೆಬುರ್ಕ ಹಾಕ್ಬಿಟ್ಟಿದ್ರಂತೆ, ತಪ್ಸ್ಕೊಂಡು ಹೊಸಕೋಟೆಗೆ ಅವನಂತೆ ಯಾರೋ ಫೋನ್ ಹಾಕಿ ನಂಗೆ ಕೇಳಿದ್ರು. ಇವನು ಗಾಡಿ ಏನಕ್ಕೆ ನಿಲ್ಸಕ್ಕೋದ್ನು ಬಂದ್ಬಿಡೋಕ್ಕಾಗಲ್ಲ ಅಂದ ಅವನು.
ಏನು ವಿಚಾರಕ್ಕೆ ಗಲಾಟೆ ಇದು?
ಅವ್ರು ಯಾರೋ ಕಿತ್ಲಾಡ್ತಾ ಇದ್ದಿದ್ದು ನಮ್ಮೂರಾಗ ಐನೂರು ಈ ನಾಯ್ಕರು.
ಹ್ಞೂ
ಇವನು ಮಾಲೂರು ಕಡೆ ಬಂದಿರೋದು ಮನೆಗೆ ಬರಾಕ.
ಹ್ಞೂ
ಇವನು ಮನೆಗೆ ಬರ್ದಿರೋ ಗಾಡಿ ಮ್ಯಾಗೆ ಕೂತ್ಕೊಂಡಿದ್ದು, ಏನಣ್ಣ ಗಲಾಟೆ ಏನಣ್ಣ ಹಿಂಗೆ ದನಿಗಳು ಮಚ್ಗಳು ಅಂತ ಹೇಳಿ ಗಾಡಿ ಮ್ಯಾಗೆ ಕೂತಿರೋದು ಇವನು.
ಹ್ಞೂ
ಗಾಡಿ ಮ್ಯಾಗ ಕೂತಿದ್ದನ್ಗೆ ಯಾವಾಗ ಅಲ್ಲಿ ಬಿದ್ದು ಅವಾಗ ಇವನ್ಕ ಗೊತ್ತು, ಓ ಇನ್ನು ನಾನು ಬಿಡಲ್ಲ ಇವ್ರು ಅಂತ ಹೇಳ್ಬಿಟ್ಟು ಇವ್ನು ಓಡಿ ಬರಕ್ಕೆ ಬಂದಿರೋದು.
ಹಳೆ ಹಳೇದೇನೋ ಗಲಾಟೆ ಹಳೇದೇನೋ ಗಲಾಟೆ ಇತ್ತಾ?
ಓ ಹಾಂ, ಇವನ್ ಗಲಾಟೆ ಇತ್ತು, ಕೇಸ್ಗಳಿಗೆಲ್ಲ ಹೋಗಿದ್ನು, ಎಲ್ಲ ಇತ್ತು. ಆ ಕೇಸ್ಗಳನ್ನ ಇವನು ಅಲ್ಲಿ ಇಲ್ಲಿ ಎಲ್ಲಿ ಓದ್ತಾ ಇಲ್ಲ, ಏನೋ ನಾನು ತಂದಾಕಿದ್ನ ತಿಂದ್ಕೊಂಡು ಅಲ್ಲಿ ಇಲ್ಲಿ ಓಡಾಡ್ಕೊಂಡು.
ಹ್ಞೂ ಏನು ಗಲಾಟೆ ಆಗಿತ್ತು?
ಹಿಂದೆ ಏನು ಗಲಾಟೆ ಆಗಿತ್ತಣ್ಣ?
ಮೊದಲು ಹಿಂದೆ ಗಲಾಟೆ ಆಗಿತ್ತು ಇವಂದು.
ಏನು ವಿಚಾರ ಗಲಾಟೆ ಆಗಿತ್ತು?
ಅದೇ ಯಾವುದೋ ಇದು ಗಲಾಟೆ ಒಂದು ಇಪ್ಪತ್ತು ವರ್ಷ ಮೊದಲು ಗಲಾಟೆಗಳು ಹಿಂಗೆ ಕಿತ್ಲಾಡ್ಕೊಂಡು, ಹಾಂ ಅಂಬರೀಷಿಂದ.
ನಿಮ್ಮ ಹೆಸರಾ?
ಅದಕ್ಕೆ ಅವ್ನ ಮನೆ ಸರಿಗೆ ಏನೋ ಬರ್ತಾರೆ ಬೆಂಗಳೂರಾಗಿದ್ದಾಗ ನನ್ನ ಮಗಳು ತಾವ ನನ್ನ ಮಗನ ತಾವ ಇದ್ದಾಗನ ಇಲ್ಲಿ ವಾರಕ್ಕೆ ಹದಿನೈದು ದಿನಕ್ಕೆ ಒಂದು ಸಾರಿ ಬರೋನು.
ನಿಮ್ಮ ಸರ್ವ
ಬಂದರೆ ನಾನೇ ಇವ್ರಕ ಕೂಲಿ ಮಾಡಿ ತಂದು ಹಾಕೀನಿ, ಹೊಲ ಕಲ ಇದೆ ಬೆಳ್ದು ಹಾಕೀನಿ.
ಮುಂದೆ ನೋಡು.
ಬರೋಣ ಒಂದಿನ ಬರೋಣ ಹಂಗೆ ಹೊರ್ಟೋಗೋ, ನಿಲ್ತಾ ಇರಲ್ಲ ಅವ್ನು, ನಾನು ಮುಳುಗ್ತಾ ಇರಲ್ಲ. ಈ ಊರು ಸರಿ ಇಲ್ಲಪ್ಪ, ನೀನು ಬೇಡ ಹೊರ್ಟೋಗು, ನೀನು ಹೊರ್ಟೋಗು ಅಂತ ಕಳ್ಸಿಬಿಡಿ ನಾನೇ ಹೊರ್ಟು ಬಿಡೋಣ. ಎಂಟ್ರು ಮಕ್ಕಳು ಮಾತಾಡ್ಸ್ಕೊಂಡು ರಾತ್ರಿ ಎಂಟ್ರು ಮಕ್ಕಳು ಮಾತಾಡ್ಸೋಕೆ ಅವ್ನ ಗಾಡಿ ಮ್ಯಾಗ ಬರೋ ಪಾಟ್ಕೆ ಇವ್ರು ಫೋನ್ಗಳು ಹಾಕ್ಕೊಂಡು ಇವ್ನ ಮ್ಯಾಗ ಶೇಡಿತ್ತು ಆ ಪಾಪನ ಮಕ್ಳಕ.
ಹ್ಮ್
ಆ ದೊಡ್ಡ ಬಿಡಪ್ಪನವ್ರ ಮ್ಯಾಗ ಒಂದ್ಸಲಿ ಇವನ್ ಮ್ಯಾಗ ವ್ಯವಹಾರ ಆಡಿದ್ರಂತೆ, ಎಲ್ಲೇ ಸರಾಯಿ ಅಂಗಡಿಗಳಿರ್ತಾವ, ಬಾರ ಅಂಗಡಿಗಳಿರ್ತಾವ, ಅದೆಲ್ಲ ಕೇರ್ ಮಾಡ್ಕೊಂಡು ಇವ್ನು ಕುಡ್ಬಿಟ್ಟು ಬರೋ ಇವನು ಕುಡ್ಕೊಂಡೆ ಇವ್ನು ಬಂದಿರೋದು.
ಹ್ಮ್ ಹ್ಮ್
ಆವಾಗ ಶೇರ್ ಮಾಡ್ಕೊಂಡು ಇವನ್ನ ಪತ್ತ ಯಾರನ್ನ ಕಳಿಸಿ ಇವನ ಹಿಂದೆ ಶೇರ್ ಮಾಡ್ಕೊಂಡು ಇವನ್ ದನ್ಯಾಗ ಅಲ್ಲಿ ಇಕ್ಕಿ ಹಿಂದೆ ಬಿದ್ದಿರೋದು.
ಹ್ಮ್ ಹ್ಮ್
ಅವಾಗ ಹಿಂದೆ ಬಿದ್ದಾಗ ಇವ್ನು ಓಡೋಕೆ ಆಗಿಲ್ಲ, ಅವ್ರು ಹತ್ತು ಹದಿನೈದು ಜನ ಸುತ್ಕೊಂಡು ಇವ್ನು ಎತ್ತೋದ್ ಜನ ಅವಾಗ ಹಿಡ್ಕೊಂಡು ಸಾಯಿಸಿರೋದು.
ಹ್ಮ್
ನಾನು ಅವಾಗಕ್ಕೆ ನಾನು ಇಷ್ಟು ಬಂದ್ಬಿಟ್ಟಿದ್ದೆ, ನಾನು ಸಿಕ್ಕೇ ಬಿಡೋನು.